ಮ ಅದನ್ನು ಹೇಳಬೇಕು ಅಂತ ಮೇಲೆ ಹೌದು ನಂಗೂ ಹೌದು ಗಾಡಿತ್ತು ನನ್ನ ನಿರ್ವಹಣ ಹೇಳಬೇಕು ಅಂತ ಅಂತೇಳಿ ನೇರವಾಗಿ ನಿಮ್ಮ ಕಾರಣದ ಯೋಜನೆಗಳ ಸಿಗ್ನಲ್ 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 ಸ್ಮಾರ್ಟ್ ಸಿಟಿ ಗುಡ್ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ನಿಮ್ಮ ಟ್ವೆಂಟಿ ತೌಸಂಡ್ ಇದು ಇದಿದೆಯಲ್ಲ ಯಾವುದು ನಮ್ಮ ಎಲ್ ಇ ಡಿಯನ್ನು ಬದಲಾವಣೆ ಮಾಡೋದು ಟೆಂಡರ್ ಮಾಡಿದ್ದವು ಅದು ಅಪ್ರೂವಲ್ದಲ್ಲಿ ಹೋಗಿತ್ತು ಇನ್ನೂ ಹಾಗೆ ಇದೇನಾಗಿದೆ ನನಗೂ ತ್ರೀ ಇಡೀ ಎಲ್ ಇ ಡಿಗಳನ್ನು ಇಡೀ ಈ ಟ್ಯೂಬ್ಲೈಟ್ಸ್ಗಳನ್ನು ತೆಗೆದು ಒಂದು ನೋಡಿ ನನ್ನ ಎಲ್ಲ ಯೋಜನೆಗಳು ನೀವು ಅರ್ಥ ಮಾಡ್ಕೊಳ್ಳಿ ನಗರಸಭೆ ಮತ್ತು ಸರ್ಕಾರದ ಅನುದಾನಗಳಿಲ್ಲದೆ ಪಿ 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 ಮಾಡೆಲ್ಗಳಲ್ಲೇ ಮಾಡುವಂತ ಅದು ಒಂದು ಕಂಪೆನಿಯವರಿಗೆ ಟೆಂಡರ್ ಆಗಿತ್ತು ಅಲ್ಲಿ ಏನೋ ಎಪ್ರೂವಲ್ಲಿ ಸ್ವಲ್ಪ ಪೆಂಡಿಂಗ್ ಆಯಿತು ಮತ್ತು ಚುನಾವಣೆ ಬಂತು ನೆಕ್ಸ್ಟ್ ಮಾಡೋದು ಅದು ಅದು ಆಗಿದೆ ನಗರಸಭೆಯ ಕಟ್ಟಡಗಳದ್ದು ಹಾಗೆ ನಿಂತಿದೆ ಮೆಡಿಕಲ್ ಕಾಲೇಜಿದ್ದು ಯೋಜನೆಗಳು ಹಾಗೆ ನಿಂತಿದೆ ಡಿಸ್ಟಿಕ್ ಹಾಸ್ಪಿಟಲ್ ನೂರೈವತ್ತು ಕೋಟಿ ಸ್ಯಾಂಕ್ಷನ್ ಆಗಿ ಫೈನಲ್ ಆಗಿದೆ ಅದಕ್ಕೆ ಸೆವೆಂಟಿ ಫೈವ್ ಪರ್ಸೆಂಟ್ ಆದ ಕೂಡಲೇ ಇದಾಗ್ಬೋದಿತ್ತು ಯಾವುದು ಸಿಬ್ಬಂದಿ ನೇಮಕ ಇನ್ನೂರೈವತ್ತು ಬೆಡ್ ಇದ್ದು ಆಗಬೇಕಿತ್ತು ನನ್ನ ಸ್ಲಂ ಬೋರ್ಡಿಂದ ನಾನೇನು ಮನೆಯನ್ನು ಮನೆಯನ್ನ ಅರವತ್ತು ಮನೆ ಮಾಡಿದೆ ಇನ್ನೂರ ನಲ್ವತ್ತು ಕಂಪ್ಲೀಟ್ ಮಾಡಿ ಕೊಟ್ಟಿದೆ ಇನ್ನೂ ನೂರಪ್ಪತ್ತು ಅರ್ಧದಲ್ಲಿ ನಿಂತಿದೆ ಕೆಲಸ ಇನ್ನೂ ನೂರಕ್ಕೆ ಸೆಲೆಕ್ಷನ್ ಆಗಲಿಲ್ಲ ಅಲ್ಲಿ ಅಲ್ಲಿ ಹೋದಾಗಲೂ ಹಾಗೆ ಅದು ಯೋಜನೆ ಸರಿ ಇಲ್ಲ ಅದು ಜಾಗ ಸರಿಯಲ್ಲ ರಸ್ತೆ ಈ ಥರದ ನಿಲುವುಗಳು ಜನ ಇದನ್ನ ಎಫೆಕ್ಟ್ ಯಾರು ನನಗೇನಿದೆ ನಾನು ದೇವರು ನಡೆಸಿ ಮೂರು ಸರ್ಮಿ ಶಾಸಕನಾಗಿದ್ದೇನೆ ನನಗೆ ಇವತ್ತಿಗೂ ಎಲ್ಲಿ ಹೋದರೂ ಗೌರವ ಇದೆ ಶಾಸಕ ಜನರು ಗೌರವ ಕೊಡ್ತಾರೆ ಎರಡನೇದು ನನ್ನ ಬಿಸ್ನೆಸ್ ಇದೆ ನಾನು ನನಗೆ ಯಾವುದೋ ಒಂದು ಸಾಮಾಜಿಕ ವೇದಿಕೆಗೆ ಸಿಗ್ತದೆ ಅಯೋಧ್ಯೆಯಲ್ಲಿ ಹೋದೆ ಮೂವತ್ತಾರು ದಿವಸ ಪರ್ಯಾಯದಲ್ಲಿ ಕಾರ್ಯಾಧ್ಯಕ್ಷೆ ಈಗ ಮಾರಿಗುಡಿಯಲ್ಲಿ ನಾನೇನೂ ನಾನು ಯಾವ್ದಾನ ಹುಡ್ಕೊಂಡು ನನ್ನ ನನ್ನ ಇದಕ್ಕೆ ನಾನು ಮಾಡ್ಕೊಳ್ತೇನೆ ಆದರೆ ಎಫೆಕ್ಟ್ ಯಾರಿಗಾಯಿತು ಉಡುಪಿಯ ಅಭಿವೃದ್ಧಿಗೆ ಅದೇ ವಿಶ್ವಾಸ ಇಟ್ಕೊಂಡು ನಮ್ಮನ್ನು ಅವರು ನೋಡಿ ನಾನು ಟೂ ತೌಸಂಡ್ ಫೋರಲ್ಲಿ ಎಮ್ ಎಲ್ ಎ ಆದಾಗ ವಿ ಎಸ್ ಆಚಾರ್ ಎಮ್ ಎಲ್ ಸಿ ಯಾವಾಗಲೂ ಎಮ್ ಎಲ್ ಎ ಎಮ್ ಎಲ್ ಸಿಗಳಿಗೆ ಜಟಾಪಟಿ ಇರ್ತದೆ ಎಮ್ ಎಲ್ ಎಗಳಿಗೆ ಮಿನಿಸ್ಟ್ರಿಗಳಿಗೆ ಇರ್ತದೆ ಆದರೆ ವಿ ಎಸ್ ಆಚ ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಹನ್ನೆರಡರವರೆಗೂ ನಮ್ಗೊಂದು ದಿವಸ ಒಂದು ಡಿಫ್ರೆನ್ಸ್ ಏನಿದ್ದು ನಾವು ಕೂತ್ಕೊಂಡು ಮಾತಾಡ್ಕೊಳ್ತಾ ಇತ್ತು ಅಂದರೆ ಒಂದು ಅಭಿವೃದ್ಧಿ ಉಡುಪಿಯಲ್ಲಿ ಅಂತ ಕೇಳಿದ್ರೆ ವಿ ಎಸ್ ಎಚ್ ಆರ್ ಹೇಳಿದಾರೆ ನೀವೆಲ್ಲ ಇದ್ರಿ ಆಗ ಡಿ ಸಿ ಆಫೀಸ್ ಸುಗ್ಗಾರ್ ಅಲ್ಲಿ ಹೇಳಿದ್ದಾರೆ ನಾನು ಕೃಷ್ಣನ್ ಆಗಿದ್ದೆ ರಘುಪತಿ ಭಟ್ರು ಅರ್ಜುನ್ ಆಗಿ ಮಾಡಿದ್ದಾರೆ ನಾವು ಅಷ್ಟು ಕಾಂಬಿನೇ ಅಂದ್ರೆ ಅವರಿಗೆ ಹಿರಿಯರಿಗೆ ಗೌರವ ಕೊಟ್ಕೊಂಡು ಅವರ ಮಾತಿಗೆ ಬರೋ ಅವರ ಅವರ ಮಾರ್ಗದರ್ಶನ ಬೆಳೆದವರು ಹಾಗಾಗಿ ನನಗೆ ಇವತ್ತೇನೋ ಒಂದು ಡೆವಲಪ್ಮ್ ಬಗ್ಗೆ ಒಂದಷ್ಟು ಚಿಂತನೆಗಳಿದೆ ಯೋಜನೆ ಇದೆ ಅವರು ದೂರದೃಷ್ಟಿ ಇತ್ತು ಸರ್ ಸಭಾಪತಿ ಸಭಾಪತಿಯನ್ನ ನಾವು ರಾಜಕೀಯವಾಗಿ ಜಗಳ ಮಾಡ್ಕೊಳ್ತಾ ಇತ್ತು ವೈಯಕ್ತಿಕವಾಗಿ ಯಾವತ್ತೂ ಬರಲಿಲ್ಲ ವೈಯಕ್ತಿಕವಾದಂಥ ಬಿಸ್ನೆಸ್ಗಳಿಗೆ ತೊಂದರೆ ಮಾಡುವಂಥದ್ದು ವೈಯಕ್ತಿಕವಾದ ನಿಂದನೆಗಳನ್ನು ಮಾಡುವಂಥದ್ದು ಇದು ಸಭಾಪತಿಯಿಂದೂ ಆಗಲಿಲ್ಲ ಪ್ರಮೋದಿಂದೂ ಆಗಲಿಲ್ಲ ಅಲ್ಲ ನಾನು ಅವರಿಗೆ ಮಾಡಲಿಲ್ಲ ನಾನು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇಷ್ಟ ಯಾವುದೇ ಕಾಂಗ್ರೆಸ್ ಕಾರ್ಯಕರ್ತ ವೈಯಕ್ತಿಕವಾಗಿ ಕೇಳಿ ರಘುಪತಿ ಭಟ್ರು ಮೂರು ಬಾರಿ ಶಾಸಕರಾಗಿದ್ದ ಪವರ್ಫುಲ್ ಇದೆ ನಾನು ಮುಖ್ಯಮಂತ್ರಿ ನಮ್ಮ ಕ್ಷೇತ್ರದವರಿದ್ದರು ಗೃಹ ಮಂತ್ರಿ ನಮ್ಮ ಕ್ಷೇತ್ರದವರಿದ್ದರು ಎಲ್ಲವೂ ನಮ್ಮ ಕೈಯಲ್ಲಿ ಆಡಳಿತ ಇತ್ತು ನಮ್ಮ ನಮ್ಮ ಇದರಲ್ಲಿ ನಾವು ಯಾವುದೇ ಕಾಂಗ್ರೆಸ್ನವರಿಗೂ ತೊಂದರೆ ಮಾಡಲಿಲ್ಲ ಯಾಕಂದರೆ ಅದು ಒಳ್ಳೆಯದಲ್ಲ ಶಾಶ್ವತ ಅಧಿಕಾರ ನಮ್ಗೆ ಆಗಲೂ ಗೊತ್ತಿತ್ತು ಯಾವತ್ತೂ ನಾವು ಮಾಜಿ ಆಗುವವರು ಇರಬೇಕು ಹಾಗಾಗಿ ನಂದು ಒಂದಷ್ಟು ಅಳಿಯಲ್ಲ ಸೇವೆ ಇದೆ ಅಲ್ಲ ಆ ಕಾಲದಲ್ಲಿತ್ತು ನೈಂಟಿ ನೈನಿಂದ ಟ್ವೆಂಟಿ ತ್ರೀವರೆಗೆ ಅದನ್ನು ಯಾವ ರೀತಿ ಇವತ್ತು ಬಿಜೆಪಿ ರಾಜ್ಯದ ಬಿಜೆಪಿ ಆಗಿರ್ಬೋದು ಕೇಂದ್ರದ ಬಿಜೆಪಿ ಆಗಿರ್ಬೋದು ಉಡುಪಿಯ ಬಿಜೆಪಿ ಆಗಿರ್ಬೋದು ಇಲ್ಲಿ ಇವರೆಲ್ಲರೂ ನಮ್ಮ ಜೊತೆ ಕೆಲಸ ಮಾಡಿದಂಥ ಅಲ್ವಾ ಯಾರಾದರೂ ಇವತ್ತು ಯೋಚನೆ ಮಾಡಿದ್ದಾರೆ ಹಾಂ ಎಲ್ಲರೂ ಅಲ್ಲ ಉಳಿದವರು ಅಂದರೆ ಈಗ ಗುರುಮೇಶ್ವರೇಶ್ ಶೆಟ್ಟರು ಅಲ್ಲ ಒಂದು ನಾನು ಎಕ್ಸಾಂಪಲ್ ಆಚೆಯಲ್ಲಿ ಕೊಡುಗೆಯವರು ಶ್ರೀನಿವಾಸ ಶೆಟ್ಟರ್ನ ಯಾವ ರೀತಿ ಗೌರವದಿಂದ ನೋಡ್ಕೊಳ್ತಾ ಇದ್ದಾರೆ ಗುರುಮೇಶುರೇಶ್ ಶೆಟ್ಟರು ಪ್ರತಿಯೊಂದು ಶಿಲಾನ್ಯಾಸ ಉದ್ಘಾಟನೆ ಆಗ್ಬೇಕಾದ್ರೆ ಲಾಲಾಜಿಯನ್ನು ಕರೆದು ಮಾಡ್ತಾರೆ ಅಷ್ಟು ಬೇಡ ನಮಗೆ ಸಿಂಪಲ್ ನಮ್ಮ ನೀವು ಯಾರ ಹತ್ರ ಅಂದ್ರೆ ನಮ್ಮ ಬಗ್ಗೆ ಯಾವ ರೀತಿ ಅವಹೇಳನ ಶಬ್ದದಲ್ಲಿ ಮಾತಾಡ್ತಾರೆ ಅಂತ ಹೇಳುವಂಥದ್ದು ಕೇಳ್ಕೊಳ್ಳಿ ಅಂದ್ರೆ ಅದಲ್ಲ ಅಂದ್ರೆ ಒಬ್ಬ ಸಜ್ಜನ ಎಮ್ ಎಲ್ ಎಗಳ ಪಾತ್ರ ಅದಲ್ಲ ಆ ರೀತಿ ಆ ರೀತಿ ನಮಗೆ ಬೇಸರ ಇದೆ ಯಾಕಂದ್ರೆ ನಾವು ಅವರ ಅವರ ಬೆ ಅವರ ವೈಯಕ್ತಿಕ ಬೆಳವಣಿಗೆಯಲ್ಲೂ ನನ್ನದು ಕೊಡುಗೆ ಇದೆ ಇದನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದೆ ಏನೇನು ಮಾಡ್ಬೋದು ಅದರ ಮೇಲೆ ಇಷ್ಟು ಕೃತಜ್ಞರು ಯಾರೂ ಆಗಬಾರ್ದು ಮನುಷ್ಯರಾದಂಥ ಕೃತಜ್ಞತೆ ಅಂತ ಹೇಳುವಂಥದ್ದು ಏನೂ ಇಲ್ಲ ಸ್ವಲ್ಪ ಆದರೂ ಯಾರಿಗಾದರೂ ಇರಬೇಕು ಆ ರೀತಿ ನಾವು ಮಹಾಲಕ್ಷ್ಮಿ ಮಾಡಿದ್ದು ಜನರಿಗೆ ಸಮಸ್ಯೆಗೋಸ್ಕರ ಇಲ್ಲಿ ನನ್ನ ನಿಲುವನ್ನು ನೀವು ನೋಡಿದ್ದೀರಿ ನೀವು ಬಂದಿದ್ದೀರಿ ಪ್ರಮಾಣ ಅಂತ ಬಂದಾಗ ನಾನು ಆಗಲೇ ಇದೆ ಇನ್ನು ನಾನು ಮಾತಾಡೋದಿಲ್ಲ ಪತ್ರಿಕೆಯಲ್ಲಿ ಮಾತಾಡಲ್ಲ ಏನಿದ್ರು ಯಾರೆಲ್ಲ ಅವರು ಪರವಾಗಿ ಬಂದಾರೋ ಅವರು ಅವರಿಗೆ ನ್ಯಾಯ ಕೊಡಲಿ ಅದರ ಮೇಲೆ ನಾನು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಲಿಲ್ಲ ಆ ನಂತರ ಪ್ರಮಾಣ ಮಾಡೋದಿಲ್ಲ ಇದು ಮಾಡೋದಿಲ್ಲ ಅಂತ ಬಂದಂಥವ್ರು ಪತ್ರಿಕಾಗೋಷ್ಠಿಯಲ್ಲಿ ಯಾವ ರೀತಿ ಮಾಡಿದ್ರು ನಿಮ್ಮ ನಿಮ್ಮೆದ್ರೆ ನಾನು ಪತ್ರಿಕಾಗೋಷ್ಠಿಯಲ್ಲಿ ಯಾವಾಗ ನೋಡಿದ್ದೇನಲ್ಲ ಏನೇನು ಯಾವತ್ತು ಯಾವ ರೀತಿಯ ಬಾಡಿ ಲ್ಯಾಂಗ್ವೇಜ್ ಇತ್ತು ಯಾವ ರೀತಿಯ ಯಾವ ನಮ್ಮ ವೈಯಕ್ತಿಕ ವಿಷಯಗಳು ನಮ್ಮ ವೈಯಕ್ತಿಕ ಸೊಸೈಟಿಗಳನ್ನು ಅಸೆಂಬ್ಲಿಯಲ್ಲಿ ರೇಸ್ ಮಾಡಿದರು ಮೊನ್ನೆ ಪರಿವಾರ ಕಟ್ಕೊಬಿ ಸರಿ ಇದ್ದಂಥ ಒಂದು ಸೊಸೈಟಿ ಈ ರೀತಿ ಅಂದರೆ ಒಂಥರ ಈ ಉಡುಪಿಯ ರಾಜಕಾರಣದಲ್ಲಿ ಇಂಥ ರಾಜಕಾರಣ ಇಷ್ಟುವರೆಗೆ ಇರಲಿಲ್ಲ ಈಗ ನಾನು ತುಂಬ ಸಭಾಪತಿಯವರನ್ನು ಫೇಸ್ ಮಾಡ್ಕೊಂಡು ಬಂದಿದ್ದೇನೆ ಪ್ರಮೋದ್ ಬಂದ್ವರಾಜನ್ನು ಫೇಸ್ ಮಾಡ್ಕೊಂಡು ಬಂದಿದ್ದೇನೆ ಹಿಂದೆ ಎಲ್ಲ ಬೇರೆ ಬೇರೆ ರಾಜಕಾರಣಿಗಳು ಇಲ್ಲಿ ನಡ್ಕೊ ಆದರೆ ಇದು ಈ ರೀತಿಯ ಒಂದು ಎಂಜಿನ್ಸ್ ಪಾಲಿಟಿಕ್ಸ್ ಉಡುಪಿಗೆ ಇದು ಒಳ್ಳೆಯದಲ್ಲ ಶೋಭೆಯಲ್ಲಿ ಯಾರಿಗೇ ಆಗಲಿ ಅದೇ ಬಿ ಜೆ ಪಿ ಬರ್ತದೆ ಸರ್ಕಾರ ಬರ್ತದೆ ಜನಪ್ರತಿನಿಧಿಗಳು ಆಗ್ತಾರೆ ಹೋಗ್ತಾರೆ ಅದು ಬೇರೆ ವಿಷಯ ಬಟ್ ಒಬ್ಬರು ಪಕ್ಷದಲ್ಲಿ ಕೆಲಸ ಮಾಡಿದಂಥವ್ರನ್ನ ಒಬ್ಬ ಮೂರು ಬಾರಿ ಶಾಸಕರಾದವರನ್ನ ನಡೆಸ್ಕೊಳ್ಳುವಂಥ ರೀತಿಗಳು ಇದು ಒಳ್ಳೆದಲ್ಲ ಉಡುಪಿಯ ಮಟ್ಟಿಗೆ ಅಂತೂ ಖಂಡಿತವಾಗಿ ನನಗೇನಿಲ್ಲ ನಾನು ಎಲ್ಲರೂ ನೋಡಿದ್ರೆ ಅದಕ್ಕೆ ಏನು ಪ್ರೂಫ್ ಬೇಕಾಗಿಲ್ಲ ಎಮ್ ಎಲ್ ನನಗೆ ಕೆಲಸ ಮಾಡಿದ್ದೇನೆ ಆಮೇಲೆ ನಮ್ದು ಏನೂ ಆಗಲಿಲ್ಲ ಇಂಥದ್ದೇ ಕೆಲಸಗಳು ಎಲ್ಲ ಬಂದ ನನ್ನ ಸ್ಮಾರ್ಟ್ ಸಿಟಿ ಇತ್ತು ಮೂರು ಅದು ಅದು ವೈಯಕ್ತಿಕ ಕಾರಣ ಇದೇ ಕಾರಣ ನೀವೇನಲ್ಲಿ ಹೇಳಿದ್ರಲ್ಲ ಹಾಗೆಂಥದ್ದು ಕಿಕ್ ಬ್ಯಾಕ್ ಇದೆ ಇದೆಲ್ಲ ಅಪಪ್ರಚಾರ ಮಾಡ್ಕೊಂಬ ಕಿಕ್ ಬ್ಯಾಕ್ ಯಾವ್ದ್ರಲ್ಲಿ ಸಿಗ್ತದೆ ಯಾವ್ದ್ರಲ್ಲಿ ಸಿಗ್ಲಿಲ್ಲ ಅಂತ ಹೇಳೋ ಸಾಮಾಜು ಇದನ್ನೆಲ್ಲ ಯಾರು ಯಾರು ಸಿಕ್ಕ ಸಿಕ್ಕುವಂತದ್ದು ಇದೆಲ್ಲ ಯೋಜನೆಗಳು ಅಲ್ಲ ಈ ರೀತಿಯ ಎಲ್ಲ ಸ್ವಭಾವಗಳಿಂದ ನಂದಿ ನನ್ನದು ವೈಯಕ್ತಿಕ ಮತ್ತೆ ನಾನು ನಿಮ್ಗೆ ಬಹಳ ಸ್ಪಷ್ಟ ಆಗಲಿ ಹೇಳಿದೆ ಮಹಾಲಕ್ಷ್ಮಿ ಕೋಆಪರೇಟಿವ್ ಅಲ್ಲಿ ನಾನು ಅವರು ವೈಯಕ್ತಿಕ ಹೆಸರನ್ನು ಹೇಳಿಲ್ಲ ಆಡಳಿತ ಮಂಡಳಿ ಹೇಳಿದೆ ಜನರಿಗೆ ಸಮಸ್ಯೆ ಆದ ಒಬ್ಬ ಮೂರು ಬಾರಿ ಶಾಸಕನಾದವನು ಅದನ್ನು ಎತ್ತಲಿಕ್ಕಿಲ್ಲ ಅಂತ ಹೇಳಿದ್ರೆ ಇದು ಒಂಥರ ಪಾಳೆಗಾರಿಕೆ ಆದ್ರ ನಡೆಸಿ ನಾನು ಹೋರಾಟದಲ್ಲಿ ಸಂಘಟನಾತ್ಮಕವಾಗಿ ಹೋರಾಟಗಳಿಂದಲೇ ರಾಜಕೀಯದಲ್ಲಿ ಮೇಲೆ ಬಂದವನು ಯಾವುದೇ ಕುಟುಂಬದ ಇದರಿಂದ ನಾನು ಬಂದವನಲ್ಲ ನಾನು ಹೋರಾಟದಿಂದಲೇ ಬಂದವನು ಪಿಯಲ್ಲೇ ಹೋರಾಟ ಮಾಡಿಕೊಂಡು ಜನರ ಹೋರಾಟಗಳನ್ನು ಮಾಡಿಕೊಂಡೆ ಯುವ ಮೋರ್ಚಾ ಬಿಜೆಪಿ ಜಿಲ್ಲಾಧ್ಯಕ್ಷರ ಹಾಕಿಕೊಂಡೇ ಬಂದಂತು ಹಾಗಾಗಿ ಅದಕ್ಕೆಲ್ಲ ಹೆದರ್ಕೊಂಡು ಕೂತ್ಕೊಳ್ಳೋವನಲ್ಲ ನಾನು ಬೇಡ ಅಂತ ನನ್ನಷ್ಟಕ್ಕಿದ್ದೆ ಆದರೆ ನಿನ್ನೆ ನನಗೆ ಇಲ್ಲಿ ಈ ಪತ್ರಿಕಾಗೋಷ್ಠಿ ಕರಲಿಕ್ಕೆ ಕಾರಣ ಅಂದರೆ ನನಗೆ ಈ ಭಾಗದ ಜನ ಪಕ್ಷ ಕರೆದ್ರೆ ಪಿ ಕರೆದ್ರೆ ಹೋಗ್ತೇನೆ ಸ್ಪಷ್ಟ ಹೇಳಿದೆ ನಮ್ಗೆ ಯಾರು ಕರೆಯಲು ಇಲ್ಲ ಮಾತಾಡ್ಲೂ ಇಲ್ಲ ನನ್ನ ಹತ್ರ ಬರಲಿಲ್ಲ ಅಂದ್ರೆ ನನ್ನ ಅವಶ್ಯಕತೆ ಇಲ್ಲ ಅಂತ ಅನ್ಸಿದೆ ಈಗ ಅವರಿಗೆ ಹಾಗಾಗಿ ನಾನು ನನ್ನ ಸಿಕ್ಕಿದ್ದೇನೆ ಅಲ್ಲ ಬೇರೆ ನನ್ನ ಕೆಲಸಕ್ಕೆ ಎಲ್ಲರೂ ಭೇಟಿಯಾಗಿರ್ಬೋದು ಕಡೆಗೆಲ್ಲ ನೀವು ಅವ್ರನ್ನೂ ಭೇಟಿಯಾಗಿರೋಲ್ಲ ರಾಜಕೀಯಕ್ಕೆ ಸೇರ್ಲಿಕ್ಕೋಸ್ಕರ ಯಾರನ್ನು ಭೇಟಿಯಾಗಿದೆ ನಂದು ಮಾಡಿದೆ ನಾನು ನಾನು ಈಗ ಬಿ ಜಿ ಅಲ್ಲ ಅವ್ರು ಅಪ್ರೂವ್ ಮಾಡಬೇಕು ಇನ್ನು ನಿಮಗೆ ಅದರಲ್ಲಿ ಸಿಸ್ಟಮ್ಗೆ ನಾನು ಅದರಲ್ಲ ತೊಡ್ದೆ ನಾನು ಜಿಲ್ಲಾಧ್ಯಕ್ಷ ಅದು ಹೇಗೆ ಅಂದರೆ ಮಿಸ್ ಕಾಲ್ ಕೊಟ್ಟು ನಮ್ಮ ಡಿಟೇಲ್ಸ್ ಕೊಡಬೇಕು ಅದು ನಾನು ಮಾಡಿದ್ದೇನೆ ಇನ್ನೂ ಸ್ಥಾನೀಯ ಸಮಿತಿಗೆ ಅದು ಅವರು ಅಪ್ರೂವ್ ಮಾಡಿ ನಗರ ಸಮಿತಿಯವರು ಇವರಿಗೆ ಮಾಡ್ಬೋದು ಇಲ್ಲಿ ಯಾರದೊಬ್ಬ ಟೆರರಿಸ್ಟ್ ಮೆಂಬರ್ ಆದರೆ ಹಾಗೆ ಹಾಗೆ ಅವರು ಇನ್ನೂ ನನ್ನದು ಮಾಡಿ ಅಪ್ರೂವ್ ಮಾಡಿದಾರಿಲ್ವೋ ಗೊತ್ತಿಲ್ಲ ನೋಡೋಣ ಆಗ ಇನ್ನು ಇದೆ ಅಲ್ಲ ಯಾಕೆ ನಿಮ್ಗೆ ಡಿಬೀಟ್ ಮಾಡ್ತೀನಿ ಚುನಾವಣೆ ನಿಲ್ತೇನೆ ಪಕ್ಷದ ಈಗ ನಾನು ವಿಧಾನ ಪರಿಷತ್ತಿಗೆ ನಿಂತೇನೆ ಹಾಗೂ ನಿಲ್ಬೋದು ಬಿ ಜೆ ಪಿಲೂ ನಿಲ್ಬೋದು ಯಾರು ನಿಲ್ಬೋದು ಅದೇನು ಪ್ರಶ್ನೆ ಇಲ್ಲ ಅಂತ ನನ್ನ ಒಂದು ಚುನಾವಣೆ ನಾನು ನಿಲ್ಲಬೇಕು ಅಂತ ಬ ಇದು ಮಾಡಿದ್ದೇನೆ ಎಮ್ ಎಲ್ ಎ ಎಮ್ ಎಲ್ ಎಗೆ ಯಾಕಂದರೆ ನನ್ನ ನನ್ನನ್ನು ಜನತೆ ಇಲ್ಲಿವರು ಸೋಲಿಸ್ತೇನೆ ಮೂರು ಚುನಾವಣೆಯಲ್ಲಿ ಜನ ಗೆದ್ದಿದ್ದಾರೆ ನನಗೆ ಪ್ರತಿ ದಿವಸ ಜನ ಇರಲಿ ನಾನು ದಿನವೂ ನನ್ನ ಜನರ ಕೆಲಸನ ಮಾಡ್ತಾ ಇದ್ದೇನೆ ಬಂದವರು ಇಲ್ಲ ಸರ್ ನಿಮ್ಮ ಸೇವೆ ನೀವಿಲ್ವಾಗ ಆದ ಕೆಲಸಗಳು ನೀವಿದ್ದಂಥ ರೆಸ್ಪಾನ್ಸ್ಗಳು ಇಲ್ಲ ನೀವು ಚುನಾವಣೆ ನಿಲ್ಲಬೇಕು ಅಂತ ಹೇಳಿದ್ದಾರೆ ಔದ್ರಲ್ಲಿಲ್ಲ ಅಂತ ಹೇಳುವಂತad ಈಗ ಏನಿಲ್ಲ 3 ವರ್ಷ ಮೂರು ವರ್ಷ ಇದೆ ಅಲ್ಲ ಅದು ನೋಡಿ 레ಜಿನ शासಕರು ನಿಮ್ಮ ವಿಶ್ವಾಸಕ್ಕೆ ತಕ್ಕಂತೆ ಕೂಡಲೇ ಒಪ್ಪಿ ನಿಮ್ಮಿಗೆ ಅವಕಾಶ ಇಲ್ಲ 100ಕ್ಕೆ ನೀವು ತುಂಬಾ ಪ್ರಚಾರ ಓಡಾಟ ಮಾಡಿದ್ರಿ ಇವತ್ತು ನಾನು ಇಂಡಿಪೆಂಡೆಂಟ್ ನಿಲ್ಲಕ್ಕೆ ನಿಮ್ಗೆ ಆಗಲೇ ಹೇಳಿದೆ ಇಂಡಿಪೆಂಡೆಂಟ್ ನಿಲ್ಲಕ್ಕೆ 메인 ಕಾರಣವೇ ಏನು ಇದು ಅದರದೇ ಪ್ರತಿಫಲ ನನಗೆ ಇವತ್ತು ಎಲ್ಲಿದೆ ಇಲ್ಲಿಲ್ಲೇ ಆಗಿದೆ ಟ್ರಾಫಿಕ್ ಜಂಕ್ಷನ್ ಅಂತೂ ನನ್ನ ಯೋಜನೆ ಅಂತ ಹೇಳುವ ಕಾರಣಕ್ಕೋಸ್ಕರ ಏಕ ವ್ಯಕ್ತಿ ಅವರು ನಿلسಿದ್ದು ನಾನಾಗ ಅವರನ್ನು ಗೆಲ್ಸಿದವ ಐ ಬಿ ಹೋಗಿ ಆ ವೆಂಡರನ್ನು ಕರ್ಕೊಂಡು ಹೋಗಿ ಕನ್ವಿನ್ಸ್ ಮಾಡಿದ್ದೇನೆ ಇದೇ ಶಾಸಕರಿಗೆ ಎಲ್ಲ ಹೇಳಿ ನಾಳೆ ನೀವು ಕೇಳಿ ಪ್ರಶ್ನೆ ನಾನು ಹೋಗಿ ಐ ಬಿ ಅಲ್ಲಿ ಅದೇ ವೆಂಡರನ್ನು ಕರ್ಕೊಂಡು ಹೋಗಿ ನೋಡಿ ಅಲ್ಲ ಅದು ಅರವತ್ತು ಸೆಕೆಂಡ್ ಆಗ್ತದೆ ಅಂತ ಹೇಳುದು ಕಮ್ಮಿ ಮಾಡಿ ಮೂವತ್ತು ಸೆಕೆಂಡ್ ಮಾಡಿ ಮತ್ತೆ ಇಂಟರ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆದ್ಮೇಲೆ ಇದಾದ ಕೂಡ ಹೋಗ್ತದೆ ಎಲ್ಲ ಎಕ್ಸ್ಪ್ಲೈನ್ ಮಾಡೋದು ಈಗ ನಮ್ಗೆ ಏನು ದುಡ್ಡಿಲ್ಲ ಎಲ್ಲ ಹೇಳಿದ್ದೇನೆ ಆಮೇಲೂ ಆಯಿತು ಅಂತ ಆಗ ಹೇಳಿ ಆಮೇಲೆ ಮತ್ತೆ ಅವನಿಗೆ ಜೋರು ಮಾಡಿ ನಿಲ್ಸಿದ್ರು ಅದು ನನ್ಗೆ ಗೊತ್ತಿಲ್ಲ ಅವ್ರ ಹತ್ರ ಕೇಳಬೇಕು ಅಂತೂ ನೋಡಿ ಯಾರದೇ ಒಬ್ಬ ಕೃತಜ್ಞತೆ ಇರುವಂಥ ವ್ಯಕ್ತಿ ಕೃತಜ್ಞತೆ ಇರುವಂಥ ವ್ಯಕ್ತಿ ಈ ರೀತಿ ಮಾಡಲ್ಲ ಬದಿಯ ಕ್ಷೇತ್ರದಲ್ಲಿ ಸುರೇಶ್ ಶೆಟ್ಟಿದ್ದಾರೆ ಅವರು ಲಾಲಾಜಿಯನ್ನು ಯಾವ ರೀತಿ ಗೌರವದಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಈಗ ಬೇಡ ಈಗ ನಾನು ಇಂಡಿಪೆಂಡೆಂಟ್ ಆಗಿದೆ ನನ್ನನ್ನು ಈಗ ಬೇಡ ಅವರು ನನಗೆ ನನಗೆ ವಿರೋಧ ಮಾಡಿ ನಾನು ಪಾರ್ಟಿಯಲ್ಲಿ ಇರುವವರೆಗೆ ಮೊನ್ನೆ ಸ್ಪರ್ಧೆ ಮಾಡುವವರೆಗೂ ಹೇಗೆ ನನ್ನನ್ನು ನಡ್ಕೊಂಡಿದ್ದಾರೆ ನಿಮಗೆಲ್ಲ ಗೊತ್ತಿಲ್ಲ ನನ್ನ ಕುಟು ನಮಗೆ ಯಾವುದೇ ನನ್ನ ನಾನು ಕಾ ಕಾರ್ಯಕ್ರಮಗಳಿಗೆ ನಮ್ಮನ್ನು ದೂರ ಇಟ್ಟರು ಮತ್ತು ವೈಯಕ್ತಿಕವಾಗಿ ನನ್ನ ಬಿಸ್ನೆಸ್ಗಳಿಗೆ ತೊಂದರೆ ಮಾಡುವಂಥದ್ದು ಈ ರೀತಿಯ ಇದಾಗಿದೆ ಅದು ಯಾರಾದರೂ ಒಬ್ಬ ಸಾಮಾನ್ಯ ಮನುಷ್ಯ ಈಗ ನನ್ನ ಅವರ ಬೆಳವಣಿಗೆಯಲ್ಲಿ ನನ್ನ ಪಾತ್ರ ಏನು ಅಂತ ಹೇಳುವಂಥದ್ದು ಉಡುಪಿ ಜನತೆ ಗೊತ್ತಿದೆ ಅವರನ್ನು ನಾಮಿನೇಟ್ ಅವರು ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ನಾನು ಎಮ್ ಎಲ್ ಎ ನಿಂತಾಗ ಸುಧಾಕರ್ ಶೆಟ್ಟರ ಬೆಂಬಲಕರಾಗಿ ಹೋದವರು ಬೆತ್ತಲೆ ಪ್ರಕರಣ ಆದಾಗ ನಾನು ಬೆಂಬಲ ಕೊಟ್ಟು ಅವರು ಒಬ್ಬ ಹಿಂದುತ್ವಕ್ಕೋಸ್ಕರ ಅಂತ ಹೇಳ್ಕೊಂಡು ಗಟ್ಟಿ ಮಾಡಿಕೊಂಡು ಪಾರ್ಟಿಗೆ ತೆಗೆದುಕೊಂಡು ಬಂದು ನಾಮಿನೇಟ್ ಕೌನ್ಸಿಲರ್ ಮಾಡಿ ಎರಡು ಬಾರಿ ನಗರಸಭಾ ಸದಸ್ಯನಾಗಿ ಎಮ್ ಎಲ್ ಎ ಅಲ್ವಾ ಸಾಧಾರಣ ಈಗ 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 ನೆಕ್ಸ್ಟ್ ಅವರು ಎಮ್ ಎಲ್ ಎ ಬಂದಾಗ ಅವ್ರು ಯಾರಿಗೆ ಹೇಳ್ತಾರೆ ಅವ್ರು ಎಮ್ ಎಲ್ ಹಾಗೆ ನಾನು ಶಾಸಕನಾಗಿದ್ದಾಗ ಬಾರಿ ಇವತ್ತು ಫೆಡರೇಷನ್ ಅಧ್ಯಕ್ಷರಿದ್ದಾರಲ್ಲ ಅವರು ಅವರು ಇಲೆಕ್ಟೆಡ್ ಅಲ್ಲ ಫಸ್ಟ್ ಫಸ್ಟ್ ನಾಮಿನೇಟ್ ಮಾಡಿ ಅವರನ್ನು ಅಧ್ಯಕ್ಷ ಮಾಡಿದ್ದು ನಾನು ಕೇಳಿದಾಳೆ ಒಂದು ಎರಡು ಸಾವಿರದ ಎಂಟರ ಇಸ್ವಿಯಲ್ಲಿ ಬಹುಮತ ಬಂತು ಪಿಗೆ ಆಗ ನನ್ನ ಹತ್ರ ಅವ್ರು ಬಂದರು ನಾಮಿನೇಟ್ ಆದರೆ ಇದರಲ್ಲಿ ಅಧ್ಯಕ್ಷರಾಗಲಿಕ್ಕೆ ಅಂತ ಅದೇ ದಿವಸ ನಾನು ಬೆಂಗಳೂರಿಗೆ ಹೋಗಿ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದು ಯಾವುದಾದ್ರೂ ನಾಮಿನೇಷನ್ ಆಗಲಿ ಹದಿನೈದು ದಿವಸ ಬೇಕು ಸಂಜೆ ಒಳಗೆ ನಾಮಿನೇಟ್ ಮಾಡ್ಕೊಂಡು ಬಂದು ಮರು ದಿವಸ ಅವರನ್ನ ಅಧ್ಯಕ್ಷ ಮಾಡಿ ನೀವು ಯೋಚನೆ ಮಾಡಿಲ್ಲ ನೀವೆಲ್ಲ ಪತ್ರಕರ್ತರು ನನಗೆ ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಇಲ್ಲದೆ ಇರ್ತಿದ್ರೆ ಒಂದು ದೊಡ್ಡ ಕಾಲೇಜಿನ ದೊಡ್ಡ ಕಾಲೇಜ್ ಮಹಿಳಾ ಪದವಿ ಪೂರ್ವ ಕಾಲೇಜಲ್ಲಿ ಅವರನ್ನು ಅಧ್ಯಕ್ಷ ಮಾಡ್ತಿದ್ದ ಉಪಾಧ್ಯಕ್ಷ ಮಾಡ್ತಿದ್ದ ನಾನು ಯಾರ ಮಾಡ್ತಿದ್ದ ಅಲ್ಲ ನಮಗೆ ನಮಗೆ ಹೊಂದಾಣಿಕೆ ಇಲ್ಲದಿದ್ದವರಾಗುತ್ತೆ ಅಂದ್ರೆ ನಾನು ಅಷ್ಟು ಪ್ರೀತಿಯಲ್ಲಿ ಅವರನ್ನು ಬೆಳೆಸ್ತಾ ಇದ್ದೆ ನನ್ನ ದೇವಸ್ಥಾನದ ಇಪ್ಪತ್ತನೇ ಸಲ ನಾವು ಬ್ರಹ್ಮಕಲಶ ಮಾಡುವಾಗ ಬ್ರಹ್ಮಕಲಶೋತ್ಸವದ ಅಧ್ಯಕ್ಷ ಮಾಡಿದ್ದೇನೆ ಯಾಕೆ ಮಾಡ್ತಾರೆ ಒಬ್ಬರನ್ನು ವಿಶ್ವಾಸ ಮಾತ್ರ ಮಾಡೋದಲ್ಲ ಚುನಾವಣೆಯಲ್ಲಿ ನಾನು ಗೊತ್ತಾಗಿಲ್ಲ ನನ್ನ ಗಾಡಿಯಲ್ಲಿ ಹಿಂದೆ ಕೂತ್ಕೊಳ್ಸಿಟ್ಟು ನಲವತ್ತು ದಿವಸ ನಾನು ಕೆಲಸ ಮಾಡಿದ್ದೇನೆ ಆಮೇಲೆ ಏನೇನು ಮಾಡಿದ್ರು ಅಂತ ನಿಮ್ಗೆ ಗೊತ್ತಿದೆ ಇವತ್ತು ನಾನು ಬಿಜೆಪಿ ಬಿಟ್ಟು ಪಕ್ಷೇತರ ಆಗ್ಲಿಕ್ಕೆ ನನಗೆ ಮಾನಸಿಕವಾಗಿ ದೊಡ್ಡ ಇದೆ ನನಗೆ ಆಘಾತ ಅದು ಅದೇ ಅಂದರೆ ಆ ರೀತಿಯ ನಮ್ಮ ವ್ಯವಸ್ಥೆಗಳನ್ನ ಹಾಳು ಮಾಡ್ತಾರೆ ಅದು ಬೇಸರ ಇದೆ ನನಗೆ ನೀವು ನೀವು ಕೇಳಿದ್ದಕ್ಕೆ ಕೇಳಿದೆ ಅದಕ್ಕೋಸ್ಕರ ಅಲ್ಲ ನೀವು ಕೇಳಿದ್ದಕ್ಕೆ ನಾನು ಹೇಳ್ತಾ ಇರೋದು ನನಗೆ ಮನಸ್ಸಿಗೆ ಬಹಳ ಬೇಸರ ಇದೆ ಅದು ಉಡುಪಿಯಲ್ಲಿ ನಾನೊಬ್ಬ ಮೂರು ಬಾರಿ ಶಾಸಕನಾಗಿದ್ದವನು ನನ್ನನ್ನು ಯಾವ ರೀತಿ ಇವತ್ತು ನೋಡ್ಕೊಳ್ತಾ ಇದ್ದಾರೆ ಬಿಜೆಪಿಯಲ್ಲಿ ಬಿಜೆಪಿಯಲ್ಲಿ ಈಗ ಅವರೊಬ್ಬರೇ ಅಲ್ಲ ಅಲ್ಲ ಬೇರೆ ಪಾರ್ಟಿಯ ನನ್ನೊಟ್ಟಿಗೆ ಕೆಲಸ ಮಾಡಿದಂಥ ಲೀಡರ್ಸ್ ಇದ್ದಾರಲ್ಲ ಅವರು ಯೋಚನೆ ಮಾಡಬೇಕಿತ್ತಲ್ಲ ಈ ಈ ಬಿ ಜೆ ಪಿಯ ಅಭಿವೃದ್ಧಿ ಬಿ ಬಿ ಜೆ ಪಿಯ ಬೆಳವಣಿಗೆಯಲ್ಲಿ ರಘುಪತಿ ಭಟ್ ಅಲ್ಲ ಬಿ ನನ್ನ ಬೆಳವಣಿಗೆಯಲ್ಲಿ ಬಿಜೆಪಿಯ ಪಾತ್ರ ಇದೆ ನಾನು ಅದಕ್ಕೋಸ್ಕರ ಇವತ್ತು ಬಿ ಜೆ ಪಿಯಲ್ಲಿ ಬಿಜೆಪಿಯ ತತ್ವದಲ್ಲಿದ್ದೇನೆ ಬಿಜೆಪಿ ಪಕ್ಷದಲ್ಲಿದ್ದು ಬಿಜೆಪಿಯ ತತ್ವದಲ್ಲಿದ್ದೇನೆ ನನ್ನ ನನ್ನ